Hi friends, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ಜೋಳನ ಯೂಸ್ ಮಾಡಿಕೊಂಡು ಒಂದು ಹೆಲ್ದಿಯಾಗಿರುವಂತಹ ಡಿಶ್ನ ಮಾಡಾತೇನೆ. ನಾನು ಎರಡು ಚಾನಲ್ ಅದವು, ಒಂದು Nishchita M S vlog channel, ಇನ್ನೊಂದು nishchita M S ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಫಸ್ಟು ನಾನು ಒಂದು ಬಟ್ಲದಷ್ಟು ಜೋಳನ ಸ್ವಚ್ಛ ಮಾಡಿಕೊಂಡು ಅವನ್ನ ಒಂದು ತಾಸು ಮೊದಲನ ನೆನೆಸಿ ಇಟ್ಕೊಳ್ಳೋನು. ಈಗ ಇವನ್ನ ಕುದಿಸ್ಕೋಬೇಕು. ನಾವು ಕುದಿಸ್ಕೊಳಕ್ಕಂಥೇಳಿ ನಾನು ಕುಕ್ಕರಿಗೆ ಜೋಳದಾಗಿಂದ ಎಲ್ಲ ನೀರನ್ನು ತೆಗೆದು ಜೋಳ ಅಷ್ಟು ಕುಕ್ಕರಿಗೆ ಹಾಕ್ಕೊಂಡು ಒಂದು ಬಟ್ಲ ಜೋಳಕ್ಕೆ ನಾ ಇಲ್ಲ ನಾಲ್ಕರಿಂದ ಐದು ಬಟ್ಲದಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ಕಂಪ್ಲೀಟ್ ಜೋಳ ಹಣ್ಣಾಗಬೇಕು ಅಲ್ಲಿ ಮಟ್ಟ ಕುದಿಸ್ಕೋಬೇಕು. ಸೊ ಒಂದು ಏಳರಿಂದ ಎಂಟು ಸೀಟಿ ಹೊಡೆಸ್ಕೊಂಡು ಅದರ ಸ್ಟೀಮ್ ಹೋದ್ಮೇಲೆ ನಾನು ನಿಮ್ಗೆ ಸಿಗ್ತೇನಂತ. ಜೋಳ ಕುದ್ದ ರೆಡಿ ಆಗೈತಿ ನೋಡ್ರಿ. ಕುಕ್ಕರ್ದು ಸ್ಟೀಮ್ ಹೋಗೈತಿ. ನಾನು ನಿಮ್ಗೆ ತೋರ್ಸಾತೀನಿ ಕು ಜೋಳ ಎಷ್ಟು ಪರ್ಫೆಕ್ಟಾಗಿ ಕುದ್ದೈತಿ ಅಂದ್ರೆ, ನೀವು ಒಂದು ಕಾಳನ್ನ ತೊಗೊಂಡು ಅದು ಸ್ವಲ್ಪ ಪ್ರೆಸ್ ಮಾಡಿದಾಗ ಅದು ಸ್ಮ್ಯಾಶ್ ಆಗಬೇಕು. ಸೊ ಅಷ್ಟು ಇದು ಕುದಿಬೇಕು. ಈಗ ಬರೀ ಕಿಚಡಿ ಮಾಡೋಕೆ ಒಂದು ಒಗ್ಗರ್ಣಿ ರೆಡಿ ಮಾಡೋಣಂತ. ಬಾಳ್ಗಿನ ಬಿಸಿ ಮಾಡ್ಕೊಂಡು ಅದಕ್ಕೆ ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆನ ನಾ ಫಸ್ಟ್ ಫ ಚಲೋತ್ನಂಗೆ ಬಿಸಿ ಮಾಡೀನಿ. ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಚಮಚದಷ್ಟು ನಾನು ಜೀರಿಗೆ ಹಾಕೀನಿ. ಜೀರಿಗೆ ಚಟ ಚಟ ಅಂದಮೇಲೆ ಒಂದು ಎರಡು ಕಡ್ಡಿಯಷ್ಟು ನಾನು ಕರಿಬೇವನ್ನು ಹಾಕ್ಕೊಂಡೀನಿ. ಈಗ ನಾನು ಒಂದು ಮೂರು ಮೆಣಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕೋ ನಿಮಗೆ ನೋಡಿರಿ ಅಷ್ಟು ಮೆಣಸಿನ್ಕಾಯಿನ ನೀವು ಹಾಕೋರಿ. ನಾ ಇಲ್ಲೇ ಒಂದು ಮೂರು ಮೆಣಸಿನ್ಕಾಯಿನ ಉದ್ದುದ್ಗ ಕಟ್ ಮಾಡಿ ಹಾಕ್ಕೊಂಡೀನಿ. ಸೊ ಮೆಣಸಿನ್ಕಾಯಿನ ಸ್ವಲ್ಪ ಚಲೋತ್ನಂಗೆ ಫ್ರೈ ಮಾಡೋಣಂತೆ. ಮೆಣಸಿನ್ಕಾಯಿ ಫ್ರೈ ಆದಮೇಲೆ ಒಂದು ಉಳ್ಳಾಗಡ್ಡೆ ಫುಲ್ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಉಳ್ಳಾಗಡ್ಡಿನ ಚೂರ ಫ್ರೈ ಮಾಡ್ತೀನಿ. ನೆಕ್ಸ್ಟ್ ಈಗ ಎರಡು ಟೊಮ್ಯಾಟೊನ ಫ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಟೊಮೆಟೊ ಕಂಪ್ಲೀಟಾಗಿ ಫ್ರೈ ಆಗೋ ಮಟ್ಟನ ಈಗ ಫ್ರೈ ಮಾಡ್ಕೋತೇನಂತೆ. ಟೊಮೆಟೊ ಎಲ್ಲ ಫ್ರೈ ಆದಮೇಲೆ ಒಂದು ಅರ್ಧ ಚಮಚದಷ್ಟು ನಾನು ಜೀರಿಗೆ ಪೌಡರ್ ಹಾಕ್ಕೊಂಡೇನಿ ಮತ್ತು ಒಂದು ಗಿರ್ಧ ಚಮಚದಷ್ಟು ಅರಿಶಿನ ಪೌಡ್ರ್ ಹಾಕ್ಕೊಂಡೇನಿ, ಅರ್ಧ ಚಮಚದಷ್ಟು ಹವೀಸ್ ಪೌಡರನ್ನು ಹಾಕ್ಕೊಂಡೇನಿ. ನೆಕ್ಸ್ಟ್ ಈಗ ಇದಕ್ಕೆ ಟ್ಯಾಂಗಿನೆಸ್ಸಿಗೆ ಅಂಥೇಳಿ ನಾನು ಒಂದು ಚಮಚದಷ್ಟು ಇದಕ್ಕೆ ಆಮ್ಚೂರು ಪೌಡ್ರ್ ಹಾಕ್ಕೊಳತ್ತೀನಿ. ನೀವು ಕಾಲ ನಮಕ್ಕು ಆರ್ ಚಾಟ್ ಮಸಾಲಾನು ಹಾಕೋಬೋದು. ಇದಾದಮೇಲೆ ನಾ ಇದಕ್ಕೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಸಣ್ಣ ಉಪ್ಪನ್ನು ಹಾಕೋತೀನಿ. ಇದಿಷ್ಟೂ ನಾವೀಗ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಳ್ಳೋಣಂತ. ಮಸಾಲೆ ಎಲ್ಲ ಮಿಕ್ಸಿಂಗ್ ಆದಮೇಲೆ ನಾವು ಕುದಿಸಿಟ್ಕೊಂಡಂಥ ಜೋಳ ಹಾಕೋನು. ಕುದಿಸುವಾಗ ಇನ್ನು ನೀರು ಯೂಸ್ ಮಾಡಿದ್ವಲ್ಲ, ಆ ನೀರು ಸಮೇತನ ಹಾಕ್ರಿ. ನೀರು ಒಂಚೂರು ಇರಲಿಲ್ಲ ಅಂದ್ರೆ ಆಮೇಲೆ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕೋಣಂತ. ಸೊ ನೋಡಿರಿ, ನಾ ಕುಕ್ಕರ್ನಾಗ ಕುದಿಸಿದಾಗ ಅದಕ್ಕೆ ನೀರಿತ್ತು, ಅಷ್ಟು ನೀರನ್ನು ಸೇರಿಸಿ ನಾನು ಜೋಳ ಹಾಕ್ಕೊಂಡು ಮಸಾಲೆ ಒಳಗೆ ಚಲೋತ್ನಂಗೆ ಮಿಕ್ಸ್ ಆಗುವಂಗೆ ಮಿಕ್ಸ್ ಮಾಡ್ಕೋತೀನಿ. ನಿಮ್ಮದು ಜೋಳ ಡ್ರೈ ಇದ್ವು ಅಂದ್ರೆ ಇನ್ನೊಂದು ಸ್ವಲ್ಪ ಈಗ ನೀರನ್ನು ಹಾಕ್ಕೊಂಡು ಚಲೋ ಮಿಕ್ಸ್ ಮಾಡಿರಿ. ಸಾಲ್ಟ ಟೇಸ್ಟ್ ನೋಡಿ. ಒಂದು ಬಾಯಿನ ಮುಚ್ಚಿ ಇದನ್ನು ಮಸಾಲೆ ಜೊತೆ ಜೋಳ ಚಲೋತ್ನಂಗೆ ಕುದಿಯಂಗೆ ಒಂದು ಮೂರರಿಂದ ನಾಲ್ಕು ನಿಮಿಷ ಚಲೋತ್ನಂಗೆ ಕುದಿಸ್ರಿ. ಜೋಳದ ಕಿಚಡಿ ರೆಡಿ ಆಗ್ತೈತಂತ. ಬರ್ರಿ, ನಾ ಈಗ ಕುದಿಸ್ಕೊಂಡು ನಿಮ್ಗೆ ಸಿಗ್ತೇನಂತ.
ಜೋಳ ಮಸಾಲೆ ಒಳಗೆ ಕುದ್ದ ರೆಡಿ ಆಗೈತಿ ನೋಡ್ರಿ. ಈಗ ನಾ ಇದಕ್ಕೆ ಒಂದು ಅರ್ಧದಷ್ಟು ಲಿಂಬೆ ಹಣ್ಣನ್ನು ಸ್ಕ್ವೀಸ್ ಮಾಡ್ಕೋತೀನಿ. ಲಿಂಬೆ ಹಣ್ಣು ಹಾಕೋದ್ರಿಂದ ಕಿಚಡಿ ಇನ್ನೂ ಭಾರಿ ಟೇಸ್ಟ್ ಅಂದ್ರೆ ಟೇಸ್ಟ್ ಆಗಿಬಿಡ್ತೈತಿ. ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಳ್ಳೋಣಂತ ಮ್ಯಾಲೊಂದು ಸ್ವಲ್ಪ ಕೊತ್ತಂಬರಿ ಉದುರ್ಸ್ಕೊಂಡು ಬಿಸಿ ಬಿಸಿಯಾಗಿ ಸರ್ವ್ ಮಾಡೋನು. ಸರ್ವ್ ಮಾಡೋ ಮುಂದೆ ಸ್ವಲ್ಪ ತುಪ್ಪ ಹಾಕೋಣಂತ ಮಸ್ತ್ ಅಂದ್ರೆ ಮಸ್ತ್ ರುಚಿಯಾಗಿರ್ತೈತಿ ನೋಡ್ರಿ. ಸೊ ಇದೇನಂತಂದ್ರೆ ಕಂಪ್ಲೀಟ್ ಮಧ್ಯಾಹ್ನದ ಊಟ ಆಗ್ತೈತಿ ನೋಡ್ರಿ. ನೀವು ರೈಸ್ ಮಾಡಬೇಕು, ರೊಟ್ಟಿ ಮಾಡಬೇಕು ಅನ್ನೋ ಏನೂ ಜಂಜಟಿಲ್ಲ. ಜಸ್ಟ್ ಒಂದು ಕಿಚಡಿ ಮಾಡಿಬಿಟ್ರಿ ಅಂದ್ರೆ ಭಾರಿ ಮಸ್ತ್ ಫುಡ್ ರೆಡಿ ಆಗಿಬಿಡ್ತೈತಿ. ಬಿಸಿ ಬಿಸಿಯಾಗಿ ಸರ್ವ್ ಮಾಡಿರಿ, ಭಾರಿ ಟೇಸ್ಟಾಗಿ ಇರ್ತೈತಿ. ಹೈ ಫೈಬರ್ ಕ್ವಾಲಿಟಿ ಇರೋದ್ರಿಂದ ಇನ್ನೂ ಹೆಲ್ತ್ ಬೆನಿಫಿಟ್ ಆಗಿರ್ತೈತಿ. ಚಳಿಗಾಲದಾಗ ಮಧ್ಯಾಹ್ನದಾಗ ಈ ಥರ ಬಿಸಿ ಬಿಸಿಯಾಗಿ ಕಿಚಡಿ ಮಾಡ್ಕೊಂಡು ತಿಂದ್ವಿ ಅಂದ್ರೆ ಭಾರಿ ಹಿತ ಅಂದ್ರೆ ಹಿತಾನೂ ಅನಿಸ್ತೈತೆ ನೋಡ್ರಿ. ನಾನು ಕೊತ್ತಂಬರಿ ಉದುರ್ಸ್ಕೊಂಡೇನಿ, ನಾನು ಮಾಡ್ದಂಥ ಜೋಳದ ಕಿಚಡಿ ರೆಡಿ ಆಗೈತಿ. ಬರ್ರಿ ಈಗ ಇದನ್ನು ಒಂದು ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡ್ಕೊಳ್ಳೋಣಂತ. ಜೋಳನ ಯೂಸ್ ಮಾಡಿಕೊಂಡು ಹೆಲ್ದಿಯಾಗಿರುವಂಥ ಡಿಶ್ಶು ಜೋಳದ ಕಿಚಡಿ ರೆಡಿ ಆಗೈತೆ ನೋಡ್ರಿ. ಸರ್ವ್ ಮಾಡ್ಕೊಳತ್ತೀನಿ. ಬಿಸಿ ಬಿಸಿಯಾಗಿ ಸರ್ವ್ ಮಾಡೋನು. ಮ್ಯಾಲೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಸರ್ವ್ ಮಾಡಿದ್ರಂದ್ರೆ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಗಿರ್ತೈತೆ ನೋಡ್ರಿ. ನೀವು ಮನೆ ಒಳಗೆ ಮಾಡಿರಿ, ಟೇಸ್ಟ್ ಹೆಂಗಾಗಿತ್ತು ಅಂತ ಹೇಳಿ ನಂಗೆ ಕಮೆಂಟ್ಸ್ನಾಗ ತಿಳಿಸ್ರಿ. ನಾನು ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವೀಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ್ ಭಾಳಷ್ಟು ಜನರ ಮಟ್ಟ ರೀಚ್ ಆಗ್ತಾವೆ ನೋಡ್ರಿ. ನನಗೆ ಸಪೋರ್ಟ್ ಮಾಡಿರಿ. Thank you.